ಹಲೋ ಎಲ್ಲರಿಗೂ, ಇವತ್ತಿನ ಈ ವಿಡಿಯೋದಲ್ಲಿ ತಲೆನೋವು ಬಂದರೆ ಯಾವ ರೀತಿ ಸಿಂಪಲ್ಲಾಗಿ ಸರಳವಾಗಿ ಮನೆಯಲ್ಲಿ ಅದನ್ನು ಪರಿಹಾರ ಮಾಡ್ಕೊಳ್ಳಬಹುದು ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಸುಲಭವಾಗಿ ಸಿಗುವ ಶುಂಠಿ ಚೂರಿನಿಂದ ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಒಂದು ಸಣ್ಣ ಶುಂಠಿ ಇದ್ದರೆ ಸಾಕು, ಆ ಶುಂಠಿಯಿಂದ ನಿಮ್ಮ ತಲೆನೋವು ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಈ ವಿಡಿಯೋದ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತೀನಿ. ಭಾರಿ ಏನು ಕಷ್ಟ ಇಲ್ಲ, ಈಸಿಯಾಗಿ ನೋಡ್ಬೋದು. ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಸಣ್ಣ ಚೂರು ಶುಂಠಿ ತಗೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟಿ ನೀರಿನಷ್ಟು ಮಾಡುವ ಕಷಾಯ ಅಷ್ಟೇ, ಹಾಗಾಗಿ ನಾನಿಲ್ಲಿ ಸಣ್ಣ ಪ್ರಮಾಣದ ಶುಂಠಿ ತಗೊಂಡಿದ್ದೀನಿ. ನಿಮಗೆಲ್ಲಾದರೂ ಜಾಸ್ತಿ ಬೇಕು ಅಂತ ಅನಿಸಿದರೆ, ಜಾಸ್ತಿ ಎರಡು ಲೋಟ ನೀರಿಡ್ತೀರಾ ಅಂತ ಹೇಳಿದರೆ ನೀವು ಒಂದು ಸ್ವಲ್ಪ ಶುಂಠಿಯ ಪ್ರಮಾಣ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಶುಂಠಿ ತಗೋಬಹುದು. ಇಲ್ಲಿ ನೀರನ್ನು ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಅದಕ್ಕೆ ಸ್ವಲ್ಪ ನಾವು ಜಜ್ಜಿ ಇಟ್ಕೊಂಡಿದ್ದೀವಲ್ಲ ಆ ಶುಂಠಿನ ಹಾಕ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ, ಅಂದರೆ ಕುದಿಸ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ, ಕಲ್ಲುಪ್ಪು ಹಾಕ್ಕೋಬೇಕಾಗತ್ತೆ. ಈ ಶುಂಠಿ ಜೊತೆಗೆ ಕಲ್ಲುಪ್ಪಿದೆಯಲ್ಲ, ಆ ಕಲ್ಲುಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಬಿಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಶುಂಠಿ ಮತ್ತು ಉಪ್ಪು ಹಾಕಿ ಇದನ್ನು ಈ ರೀತಿಯಾಗಿ ಕುದಿಸ್ಕೋಬೇಕಾಗುತ್ತೆ. ಶುಂಠಿ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನಿಮಗೆ ಆಗಾಗ ತಲೆನೋವು ಬರ್ತಾ ಇರುತ್ತೆ. ಕೆಲವರು ಇವಾಗಂತೂ ಕಂಪ್ಯೂಟ್ರಲ್ಲೇ ವರ್ಕಿಂಗ್ ಜಾಸ್ತಿ ಮಾಡೋರು, ಅವರಿಗೆಲ್ಲ ಅಂತ ಹೇಳಿದರೆ ಸಡನ್ನಾಗಿ ತಲೆ ಯಾವಾಗ ತಲೆನೋವು ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಅಂತಹ ಒಂದು ಟೈಮಲ್ಲಿ ಈಗ ಡಾಕ್ಟ್ರ್ ಹತ್ರ ಹೋಗಿ ಒಂದು ಟ್ಯಾಬ್ಲೆಟ್ ಎಲ್ಲ ತೊಗೊಳ್ಳೋಕ್ಕಿಂತ ಅದೆಲ್ಲ ಜಾಸ್ತಿ ಯಾವತ್ತೂ ತಲೆನೋವು ಬಂದಾಗ ಟ್ಯಾಬ್ಲೆಟ್ ಎಲ್ಲ ತೊಗೋಬಾರ್ದು, ಅದೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ. ಈ ರೀತಿಯಾಗಿ ಮನೆಯಲ್ಲಿ ಈಗ ಸುಲಭವಾಗಿ ಮಾಡ್ಕೋಬೋದು. ಶುಂಠಿ ಹೇಗೂ ಮನೆಯಲ್ಲೇ ಇರುತ್ತೆ, ಇದನ್ನು ಮಾಡೋಕ್ಕೇನು ಹೆಚ್ಚು ಹೊತ್ತಿನ ಕೆಲಸ ಸಹ ಏನು ಬೇಕಾಗಲ್ಲ. ಒಂದು ಐದು ನಿಮಿಷದ ಒಳಗಡೆ ನೀವು ಇದನ್ನು ಕ್ವಿಕ್ಕಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಶುಂಠಿ ತುಂಬಾ ಪವರ್ಫುಲ್ ಆಗಿರುತ್ತೆ. ಮನೆ ಮದ್ದು, ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಬೇರೆ ಏನು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಶುಂಠಿ ಮತ್ತು ಕಲ್ಲುಪ್ಪು ಅಷ್ಟೇ ಯೂಸ್ ಮಾಡ್ತಾ ಇರೋದು. ಇದರಲ್ಲಿ ಸೈಡ್ ಎಫೆಕ್ಟ್ ಆಗುವಂತಹದ್ದು ಯಾವುದೇ ಸಹ ಇರೋದಿಲ್ಲ. ನೀವು ಒಮ್ಮೆ ಈ ರೀತಿ ಏನಾದರೂ ತಲೆನೋವು ಬಂತು ಅಂತ ಹೇಳಿದರೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕುದೀತಾ ಇದೆ. ಶುಂಠಿ ಯಾವ ರೀತಿಯಾಗಿ ನೀರಿನ ಜೊತೆ ಉಪ್ಪಿನ ಜೊತೆ ಯಾವ ರೀತಿಯಾಗಿ ಮಿಕ್ಸ್ ಆಗ್ತಿದೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಕುದಿದಾದಮೇಲೆ ಇದನ್ನು ಸೋಸ್ಕೋತಾ ಇದ್ದೀನಿ. ಒಂದು ಲೋಟಕ್ಕೆ ಇದನ್ನು ಸೋಸ್ಕೋತಾ ಇದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಇದು ಮಿಶ್ರಣವಾಗಿದೆ. ಇದು ಶುಂಠಿ ಉಪ್ಪು ನೀರು ಎಲ್ಲ ಚೆನ್ನಾಗಿ ಇದು ಮಿಶ್ರಣವಾಗಿದೆ. ಇದನ್ನು ಕುಡಿದ್ರೆ ತುಂಬಾ ಒಂದು ಉಪಯುಕ್ತವಾಗುತ್ತೆ.
ನೋಡಿ ಇಲ್ಲಿ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಇದು ಏನು ಕಷ್ಟ ಇಲ್ಲ, ಸಿಂಪಲ್ಲಾಗಿ ಯಾರು ಬೇಕಾದರೂ ಮನೆಯಲ್ಲಿ ಕ್ವಿಕ್ಕಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಇದಿದೆಯಲ್ಲ ಶುಂಠಿ ತುಂಬಾ ಒಳ್ಳೆಯದು, ಆಪದ್ ಬಾಂಧವ ಅಂತಲೇ ಹೇಳ್ಬೋದು. ತಲೆನೋವಿಗಂತೂ ಹೇಳಿ ಮಾಡಿಸಿದಂತಹ ಹಾಗಿರುತ್ತೆ ಇದು. ಈ ನೀರಿನ ಜೊತೆ ಶುಂಠಿ ಮತ್ತು ಉಪ್ಪನ್ನು ಬೆರೆಸಿ ಒಮ್ಮೆ ಕುಡೀರಿ ನೋಡಿ, ತಲೆನೋವಿಗೆ ಯಾವ ರೀತಿಯಾಗಿ ಇದು ಕೆಲಸ ಮಾಡುತ್ತೆ, ಅದ್ಭುತವಾಗಿ ಇದು ಕೆಲಸ ಮಾಡ್ತಾ ಇರುತ್ತೆ. ಒಮ್ಮೆ ತಲೆನೋವು ಬರುತ್ತಾ ಇರುತ್ತೆ ಆವಾಗವಾಗ. ಈಗ ತಲೆನೋವು ಅಂತ ಹೇಳಿದರೆ ಒಂದು ರೀತಿ ಹಿಂಸೆ. ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಪೇಜ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.